ನಾವು ಚಾವಡಿ ಗಣೇಶ ಸಮಿತಿ ವತಿಯಿಂದ ಈ ವರ್ಷ ಒಂದು ವಿಶೇಷವಾದ ಆಚರಣೆ ಮಾಡಬೇಕು. ನಮ್ಮ ತೂಬಗೆರೆ ಗ್ರಾಮದಲ್ಲಿ ಬಹಳಷ್ಟು ದಿನ ಅತ್ಯಂತ ಯಶಸ್ವಿಯಾಗಿ ನಾವು ಯೋಜನೆ ಮಾಡಿಕೊಂಡು ಆ ಗಣೇಶೋತ್ಸವಗಳನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸಾರ್ವಜನಿಕ ಗಣೇಶೋತ್ಸವ ಅಂದರೆ ತೂಬಗೆರೆಯಲ್ಲಿ ಕಳೆಗಟ್ಟುತ್ತೆ ಅಂತ ಹೇಳ್ಬೋದು. ಊರಿನ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಸಹ ತನ್ನದೇ ಆದ ಛಾಪು ಮೂಡಿಸಿರುವ ಗಣೇಶೋತ್ಸವದಲ್ಲಿ ಯುವಕರು ಪಾಲ್ಗೊಳ್ತಾರೆ. ಅದೇ ರೀತಿ ನಮ್ಮ ಈ ತೂಬಗೆರೆಯಲ್ಲಿ ಚಾವಡಿ ಗಣೇಶ ಅಂದರೆ ವಿಶೇಷವಾದ ಪ್ರಾತಿನಿಧ್ಯ. ಪ್ರತಿ ಸಲ ಸಹ ಒಂದು ವಿಶೇಷ ರೀತಿಯಲ್ಲಿ ಆ ಗಣಪನ ಆರಾಧನೆ ಮಾಡಿ ವಿಘ್ನ ವಿನಾಶನ ಹಬ್ಬನಕ್ಕೆ ನಾವೆಲ್ಲ ಸಾರ್ಥಕತೆಯಿಂದ ಆಚರಿಸಿ ಆ ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬಂದಿದ್ದೀವಿ. ಅದೇ ರೀತಿ ಭಗವಂತನ ಅನುಗ್ರಹದಿಂದ ಇಂದಿನ ಹಬ್ಬದ ಅಂದರೆ ಎರಡು ಸಾವಿರದ ಐದರ ವಿಶೇಷ ಗಣೇಶ ಚತುರ್ಥಿ ಆಚರಣೆಯ ಭಾಗವಾಗಿ ವಿಸರ್ಜನಾ ಸಮಾರಂಭಕ್ಕೆ ನಾವು ಆ ಗಣೇಶನ ವಾಹನ ಇಲಿಯೇ, ಅದೇ ರೀತಿ ಅವರ ಗಜಾನನ ಆದ್ರಿಂದ ನಾವು ಗಣೇಶೋತ್ಸವ ಅಂದರೆ ಗಜಾನನೋತ್ಸವ ಮಾಡಬೇಕು. ಜೀವಂತ ಆನೆಯ ಮೇಲೆ ನಾವು ಅಂಬಾರಿ ರೂಪದಲ್ಲಿ ಗಣೇಶನ ವಿಸರ್ಜನೆ ಮಾಡಿ ನಾವು ಭಗವಂತನ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ನಾವು ವಿಶೇಷವಾಗಿ ಯೋಜನೆ ರೂಪ ಮಾಡ್ಕೊಂಡಿದ್ವಿ. ಆ ಯೋಜನೆಗೆ ನಮ್ಮ ಎಲ್ಲ ಮುಖಂಡರುಗಳು, ಅದರಲ್ಲೂ ವಿಶೇಷವಾಗಿ ಇಲ್ಲಿನ ಮುಖಂಡರುಗಳು ನಮಗೆ ಅನುವು ಮಾಡಿಕೊಟ್ಟು.